ಜನ ನನಗೆ ವಿಶ್ರಾಂತಿ ಕೊಟ್ಟಿದ್ದಾರೆ. ನಾನು ವಿಶ್ರಾಂತಿನಲ್ಲಿ ಬಹಳ ನೆಮ್ಮದಿಯಿಂದ ಇದ್ದೇನೆ. ಯಾವುದೇ ಒತ್ತಡ ನನ್ನ ಮೇಲಿಲ್ಲ. ನಿಮ್ಗೇನ್ ಕೆಲಸ ಕಾರ್ಯ ಆಗ್ಬೇಕು, ನಾನು ನಿಮ್ ಜೊತೆ ನೀವೇನೇನ್ ಮಾಡ್ತಾ ಇದ್ದೀರಿ ಅಂತ ನೋಡ್ಕೊಂಡು ನಿಮ್ಮನ್ನ ಜೊತೆಲಿ ತಗೊಂಡು ಹೋಗುವಂತ ಜವಾಬ್ದಾರಿ ನನಗೆ ಸಾಕು. ಖಂಡಿತ ನಾನು ಅಧಿಕಾರದಲ್ಲಿ ಇರ್ಲಿ ಇಲ್ಲದೆ ಹೋಗ್ಲಿ, ನಾನು ವೇದಿಕೆ ಮೇಲೆ ಇರ್ಲಿ, ನಿಮ್ ಕಾರ್ಯಕ್ರಮಕ್ಕೆ ಬರ್ಲಿ ಬರ್ದೇ ಹೋಗ್ಲಿ, ನೀವೇನ್ ಮಾಡ್ತಾ ಇದ್ದೀರಿ, ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನನಗೆ ಸ್ಪಷ್ಟತೆ ಇದೆ. ಖಂಡಿತ ಕೆಲಸ ಸಂಪೂರ್ಣವಾಗಿ ಪೂರ್ಣಗೊಳಿಸ್ತೇನೆ. ನನಗೆ ಜವಾಬ್ದಾರಿ ಇದೆ. ನಿಮ್ಮನ್ನೆಲ್ಲ ಮತ್ತೆ ಇಪ್ಪತ್ತೆಂಟಕ್ಕೆ ಶಾಸಕರನ್ನಾಗಿ ಮಾಡಬೇಕು ಅಂತಕ್ಕಂಥ ಜವಾಬ್ದಾರಿ ಕೂಡ ನನಗಿದೆ. ಅದ್ರ ಬಗ್ಗೆ ನೀವು ಯಾರು ಕೂಡ ಏನಪ್ಪಾ ಸುರೇಶ್ ಅವರು ಎಂ ಪಿ ಆಗಿ ಸೋತೋದ್ರು, ನಮ್ ಕೆಲಸ ಕಾರ್ಯಗಳು ಆಗ್ತದೋ ಇಲ್ವೋ, ಇವತ್ತು ನಮ್ಮದೇ ಸರ್ಕಾರ ಇದೆ. ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನೇತೃತ್ವದ ಸರ್ಕಾರ ಇದೆ. ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳಾಗಿದ್ದಾರೆ. ಸೊ ನಾವು ಮಾತು ಕೊಟ್ಟಿದ್ದೇವೆ, ಶಿವಕುಮಾರ್ ಅವರು ಇರ್ಬೋದು, ನಾನಿರ್ಬೋದು, ಈ ಜಿಲ್ಲೆಯನ್ನ ಮಾದರಿ ಜಿಲ್ಲೆಯನ್ನಾಗಿ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ ಅಂತ. ಸೊ ಹಾಗಾಗಿ ಇವತ್ತು ಯಾರು ಏನನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಇವತ್ತು ರಾಮನಗರ ಜಿಲ್ಲೆ ಮಾಡದೆ ಅಂತಕ್ಕಂಥದ್ದೇ ಒಂದು ಹೆಗ್ಗಳಿಕೆ ಅಂತ ತಿಳ್ಕೊಂಡು ನಾವೇನೋ ರಾಮನಗರನ ಹೆಸರನ್ನೇ ಬದಲಾವಣೆ ಮಾಡ್ತಾ ಇದೀವಿ ಅಂತ ಹೇಳಿ ರಾಮನಗರ ಅಂತಕ್ಕಂಥ ಹೆಸರು ಎಲ್ಲೂ ಹೋಗ್ಲಿಲ್ಲ, ರಾಮನಗರದಲ್ಲೇ ಇದೆ, ನಮ್ಮ ಜಿಲ್ಲೆ ಒಳಗಡೆನೆ ಇದೆ. ಆದ್ರೆ ಜಿಲ್ಲೆಯ ಹೆಸರನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಡಬೇಕು ಅಂದಾಗ ಸಾಕಷ್ಟು ಟೀಪೆ ಟೀಕೆ ಟಿಪ್ಪಣಿಗಳನ್ನ ಭಾರತೀಯ ಜನತಾ ಪಕ್ಷದ ಮುಖಂಡರುಗಳು ಮತ್ತು ಜನತಾದಳದ ಮುಖಂಡರುಗಳು ಸಾಕಷ್ಟು ಟೀಕೆಗಳನ್ನ ಮಾಡಿರೋದನ್ನ ನಾವು ಗಮನಿಸಿದ್ದೇವೆ. ಬೆಂಗಳೂರು ಜಿಲ್ಲೆ ಅಂತಕ್ಕಂಥದ್ದು ಇದು ಇವತ್ತಿಂದ ಅಲ್ಲ, ಸ್ವತಂತ್ರ ಬಂದಾಗಿಂದನೂ ಕೂಡ ನಾವು ರಾಮನಗರ ಜಿಲ್ಲೆನಲ್ಲಿದ್ದಂಥವ್ರು, ಯಾರು ಕನಕಪುರದವ್ರು ಇರ್ಬೋದು, ರಾಮನಗರದಲ್ಲಿರ್ಬೋದು, ಮಾಗಡಿಯವ್ರು ಇರ್ಬೋದು, ಚನ್ನಪಟ್ಟಣದವ್ರು ಇರ್ಬೋದು, ಹೊಸಕೋಟೆಯವ್ರು ಇರ್ಬೋದು, ದೇವನಹಳ್ಳಿಯವ್ರು ಇರ್ಬೋದು, ನೆಲಮಂಗಲದವ್ರು ಇರ್ಬೋದು, ದೊಡ್ಡಬಳ್ಳಾಪುರದವ್ರು ಇರ್ಬೋದು, ಆನೇಕಲ್ ಇರ್ಬೋದು, ನಾವೆಲ್ಲರೂ ಕೂಡ ಸ್ವತಂತ್ರ ಬಂದಾಗಿಂದನೂ ಕೂಡ ಬೆಂಗಳೂರಿನವರೇ, ಬೆಂಗಳೂರಿನ ಜಿಲ್ಲೆಯ ಒಂದು ಭಾಗವಾಗಿದ್ದಂಥವ್ರು. ನಾವೇನು ಹೊಸದಾಗೇನು ಮಾಡ್ಲಿಲ್ಲ. ಅದಕ್ಕೆ ಟೀಕೆ ಟಿಪ್ಪಣಿಗಳ ಅವಶ್ಯಕತೆ ಬೇಕಾಗಿಲ್ಲ. ಏನು ಹೆಸರು ಬದಲಾದ ತಕ್ಷಣ ಬದಲಾವಣೆ ಆಗೋಯ್ತಾ? ಖಂಡಿತ ಆಗುತ್ತೆ. ಜನರ ಭಾವನೆಗಳು ಬದಲಾಗುತ್ತೆ.
ಎಲ್ಲ ರೀತಿನಲ್ಲೂ ಕೂಡ ಜನರು ನಾವು ಬೆಂಗಳೂರು ಜಿಲ್ಲೆಯವರು ಅಂತ ಹೇಳಿದ ತಕ್ಷಣನೇ, ರಾಮನಗರ ಅಂದಿದ ತಕ್ಷಣ ರಾಮನಗರ ಎಲ್ಲಿದೆ ಅಂತ ಹುಡ್ಕಕ್ ಹೋಯ್ತಾರೆ. ಬೆಂಗಳೂರು ಅಂದಿದ ತಕ್ಷಣನೇ ಬೆಂಗಳೂರು ಅಂದಿದ ತಕ್ಷಣ ನಾವು ಬೆಂಗಳೂರು ಜಿಲ್ಲೆಯವರು. ಒಬ್ಬ ವಿದ್ಯಾರ್ಥಿ ನಿಮ್ಮ ಮಗ ಮಾಗಡಿ ತಾಲೂಕ್ನಲ್ಲಿ ಓದಿ ಚೆನ್ನಾಗಿ ಪಾಸ್ ಮಾಡಿ ಕೆಲ್ಸಕ್ಕೆ ಹೋಗಿ ನಾನು ರಾಮನಗರ ಜಿಲ್ಲೆಯವನು ಅಂತ ಅಂದ್ರೆ ಎಲ್ಲಿ ಅಂತ ಹೇಳಿ ಕೇಳ್ತಾರೆ. ಆದ್ರೆ ನೀನು ಬೆಂಗಳೂರು ಜಿಲ್ಲೆಯವನು ಅಂತ ಅಂದ್ರೆ ನಿಮ್ಗೆ ಸಿಗ್ತಕ್ಕಂತ, ನಿಮ್ಮ ಮಗನಿಗೆ ಸಿಗ್ತಕ್ಕಂತ ಗೌರವನೇ ಬೇರೆ. ಹೌದಾ ಅಲ್ವಾ? ಒಂಚೂರು ಚಿಂತನೆ ಮಾಡಿ. ಇವತ್ತು ನಾವು ಕನಕಪುರದಲ್ಲಿ ಒಂದು ಕೃಷಿ ವಿಶ್ವವಿದ್ಯಾನಿಲಯವನ್ನ ಪ್ರಾರಂಭ ಮಾಡಿದ್ವಿ ಕರಿಯಪ್ಪನವರ ಸಂಸ್ಥೆನಲ್ಲಿ. ನಾವು ಅವ್ರಿಗೂ ಹೇಳಿದ್ವಿ, ನೀವು ನಮ್ಮ ಹೆಸರು ರೆಕಗ್ನೈಸ್ ಆಗ್ಬೇಕು ಅಂತ ಹೇಳಿದ್ರೆ ಯಾವುದೋ ಒಂದು ವ್ಯಕ್ತಿಯ ಹೆಸರು ಜೊತೆನಲ್ಲ, ಇಡೀ ಒಂದು ಜಿಲ್ಲೆಯ ಹೆಸರು, ಯಾವ ಹೆಸರು ಪ್ರಸಿದ್ಧವಾಗಿದೆ ಆ ಪ್ರಸಿದ್ಧವಾದಂತಹ ಹೆಸರನ್ನ ನಾವು ಇಟ್ಕೊಂಡಾಗ ಮಾತ್ರ ನಮ್ಮ ರೆಕಗ್ನೈಸೇಷನ್ ಜಾಸ್ತಿ ಆಗ್ತದೆ, ನಮ್ಮ ಸರ್ಟಿಫಿಕೇಟ್ ಬೆಲೆ ಜಾಸ್ತಿ ಆಗ್ತದೆ ಅಂತ ಹೇಳಿ. ಸೊ ಹಾಗಾಗಿ ಇವತ್ತು ಬೆಂಗಳೂರು ದಕ್ಷಿಣ ಜಿಲ್ಲೆ ಸಾಕಷ್ಟು ಬದಲಾವಣೆಯನ್ನ ಮುಂದಿನ ದಿನಗಳಲ್ಲಿ ಖಂಡಿತ ಕಾಣ್ತದೆ. ಇವತ್ತೇನು ನನ್ನನ್ನ ಹಾಲು ಒಕ್ಕೂಟದ ಅಧ್ಯಕ್ಷರನ್ನ ಮಾಡಿ ನಿಮ್ಮ ಮುಂದೆ ಮಾತಾಡ್ಲಿಕ್ಕೆ ನಿಲ್ಸಿದ್ದಾರೆ. ಅಭಿನಂದನೆಗೆ ನಾವು ಅರ್ಹರ ಅಂತ ಹೇಳಿ ಯಾವಾಗ ತೀರ್ಮಾನ ಆಗ್ತದೆ ಅಂತ ಹೇಳಿದ್ರೆ, ನಾವು ನಿಮ್ಮನ್ನ ಖುಷಿಯಾಗಿ ಇಟ್ಟಾಗ. ನಿರೀಕ್ಷೆ ಏನೋ ಇಟ್ಕೊಬಿಟ್ಟಿದ್ದೀರ, ವೇದಿಕೆ ಮೇಲೆ ಇರೋರು ನಿರೀಕ್ಷೆ ಇಟ್ಕೊಬಿಟ್ಟಿದ್ದಾರೆ, ಮುಂದೆ ಕೂತಿರೋರು ನಿರೀಕ್ಷೆ ಇಟ್ಕೊಂಡಿದ್ದೀರಿ, ಊರಲ್ಲಿ ಹಾಲು ಹಾಕೋರೆಲ್ಲರೂ ಕೂಡ ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ. ನಾನು ಕಳೆದ ಒಂದ್ ತಿಂಗಳಾಯ್ತೇನಪ್ಪ, ಬರ್ತಾ ಇದ್ದೀನಿ ನಾನು ಅಧ್ಯಕ್ಷರಾಗಿ ಒಂದ್ ತಿಂಗಳಾಗಿರ್ಬೇಕೇನೋ. ಒಂದ್ ತಿಂಗಳಿಂದನೂ ಸಾಕಷ್ಟು ಸಭೆಗಳನ್ನ ಮಾಡ್ತಾನೆ ಇದೀವಿ, ಚರ್ಚೆ ಮಾಡ್ತಾನೆ ಇದೀವಿ. ಏನಪ್ಪಾ ಇವನ್ ಹಿಂಗ್ ಕೇಳ್ತಾನೆ ಅಂತಾರೆ, ನನಗೇನು ಗೊತ್ತಿಲ್ಲ. ನರಸಿಂಹಮೂರ್ತಿ ಅಷ್ಟು ಅನುಭವನೂ ನನಗಿಲ್ಲ, ನಮ್ಮ ಕೆ ಎಂ ಎಫ್ ನಾಗರಾಜನ್ ತರನು ನನಗೆ ಅನುಭವ ಇಲ್ಲ, ಆರ್ ಕೆ ರಮೇಶ್ ಅಷ್ಟು ಅನುಭವನೂ ನನಗಿಲ್ಲ. ಸಾಕಷ್ಟು ಜನ ಇವರೆಲ್ಲ ಅನುಭವಿಗಳಿದ್ದಾರೆ. ಒನ್ ಟರ್ಮ್ ಆಗಿರೋರು, ಎರಡು ಟರ್ಮ್ ಆಗಿರೋರು, ಐದ್ ಟರ್ಮ್ ಆಗಿರೋರು, ಆರ್ ಟರ್ಮ್ ಆಗಿರೋರು ಎಲ್ಲರೂ ಇದ್ದಾರೆ. ಮೂವತ್ತು ವರ್ಷದಿಂದ ಆಗಿರೋರು ಇದ್ದಾರೆ. ನನಗೆ ಅನುಭವ ಇಲ್ಲ, ನಾನು ಈಗ ತಾನೇ ಸ್ಕೂಲಿಗೆ ಸೇರಿದ್ದೀನಿ. ಅದು ಬಲವಂತವಾಗಿ ಎತ್ಕೊಂಡೋಗಿ ಅಲ್ಲಿ ಸೇರ್ಸ್ಬಿಟ್ಟವ್ರು, ತಳ್ಬಿಟ್ಟವ್ರು. ಈಗ ತಿಳ್ಕೋಬೇಕಲ್ಲ ಏನು ಅಂತ. ಹ ನಾಗರಾಜ ಕನ್ಸಲ್ಲು ಸೆಮೆನ್ನು ಸೆಮನ್ನು ಸೆಮನ್ನು ಅಂತ ಇರ್ತಾನೆ.
ನಾನು ಯಾಕೆ ಹಂಗಂತಾನೆ ಅಂತ ತಿಳ್ಕೋಬೇಕು. ನಾನು ಅಧಿಕಾರಿಗಳನ್ನ ಕರೆದು, ಸಾಕಷ್ಟು ವಿಭಾಗಗಳಿದೆ ಒಕ್ಕೂಟದಲ್ಲಿ. ಒಂದ್ ಕಡೆ ನೀವು ಹಾಲಾಕ್ತೀರಿ, ಇನ್ನೊಂದ್ ಕಡೆ ಬರ್ತದೆ, ಎತ್ಕೊಂಡೋಯ್ತಾರೆ, ಮಾರ್ತಾರೆ ಅಂತಲ್ಲ. ಆ ಮಧ್ಯೆ ಏನೇನ್ ನಡೀತದಲ್ಲ, ನಿಮ್ಮಿಂದ ಹೋಗಿ ಅಲ್ಲಿವರೆಗೂ ನಡೆದು ತಿರ್ಗಾ ದುಡ್ಡು ಬಂದು ವಾಪಸ್ ತಿರ್ಗಾ ಬರ್ಬೇಕಲ್ಲ, ಆ ಸಂಸ್ಥೆಯ ಒಳಗಡೆ ಏನೆಲ್ಲ ನಡೀತಾ ಇದೆ, ಯಾವ ರೀತಿಯಾಗಿ ಆಡಳಿತ ವ್ಯವಸ್ಥೆ ಇದೆ, ಇದನ್ನ ಅರ್ಥ ಮಾಡ್ಕೋಬೇಕು ಅಂತ ಅಂದ್ರೆ ಬಹಳ ಕಷ್ಟ. ಒಂದ್ ದಿನಕ್ಕೆ, ಒಂದ್ ಗಂಟೆಗೆ, ಎರಡು ಗಂಟೆಗೆ, ಮೂರ್ ಗಂಟೆಗೆ ಅಥವಾ ಒಂದ್ ತಿಂಗಳಲ್ಲಿ, ಎರಡು ತಿಂಗಳಲ್ಲಿ, ಒಂದು ವರ್ಷದಲ್ಲಿ ಸಾಧ್ಯ ಇಲ್ಲ. ಆ ಪಳಗಿರೋರ್ಗೆ ಗೊತ್ತು ಯಾವ ಹೊತ್ತು ಕೈ ಹಾಕಿದ್ರೆ ಕಚ್ತದೆ ಅಂತ. ಹೌದಾ ಅಲ್ವಾ? ಹಾ, ಪುಂಗಿ ಆಡ್ಸೋರು ಹಾವ್ ಯಾವ ಹುತ್ತದಲ್ಲಿ ಅದೇ ಅಂತ ಮಾತ್ರ ಗೊತ್ತಿರ್ತದೆ.
ಹೌದೌದು. ಯಾವ ಯಾವ
ಅಲ್ಲೇ ಹೋಗಿ ಆಡ್ಸೋದು, ಎಲ್ಲಾ ಕಡೆ ಆಡ್ಸಾರೆ, ಎಲ್ಲಾ ಕಡೆ ಆಡ್ಸಲ್ರು. ಸೊ ಹಂಗಾಗಿ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇದೆ, ನನಗೆ ಎಕ್ಸ್ಪೀರಿಯನ್ಸ್ ಇಲ್ಲ. ನಾನು ಕಲಿತಾ ಇದ್ದೀನಿ, ಪ್ರಾಮಾಣಿಕವಾಗಿ ಕಲಿತಾ ಇದ್ದೀನಿ. ಏಂತ ಕಲಿತಾ ಇದ್ದೀನಿ ಅಂತ ಅಂದ್ರೆ, ನಾ ಹೇಳದ್ನಲ್ಲ, ನಿರೀಕ್ಷೆ ಇಟ್ಬಿಟ್ಟಿದ್ದಾರೆ. ನಾನೇ ಒಂದೊಂದ್ಸಾರಿ ಚಿಂತನೆ ಮಾಡ್ತೀನಿ, ಜವಾಬ್ದಾರಿಯನ್ನ ವಹಿಸ್ಕೊಂಡೆ ಆಯ್ತು, ಕೆಟ್ಟವನಾಗ್ಬೇಕಾ ಒಳ್ಳೆಯವನಾಗ್ಬೇಕಾ?
ಒಳ್ಳೇದಾಗಬೇಕು, ಒಳ್ಳೇದಾಗಬೇಕು,
ಕೆಟ್ಟವನಾಗ್ಬೇಕಾ ಒಳ್ಳೆಯವನಾಗ್ಬೇಕಾ?
ಒಳ್ಳೇದಾಗಬೇಕು.
ನನಗೆ ಚಿಂತೆ ಮಾಡಿದಾಗ ನಾನೇ ನನ್ನ ಮನಸ್ಸಿಗೆ ನಾನು ಪ್ರಶ್ನೆಗಳನ್ನ ಹಾಕೊಂಡಾಗ ನನಗೆ ಗೊಂದಲ ಶುರು ಆಗ್ತದೆ. ವಿಧಿನೇ ಇಲ್ಲ, ಕೆಟ್ಟವನಾಗ್ಲೇಬೇಕಾಗಿದೆ, ವಿಧಿನೇ ಇಲ್ಲ. ನಾನು ಅದಕ್ಕೆ ನಮ್ಮ ನಿರ್ದೇಶಕರನ್ನೆಲ್ಲರನ್ನೂ ಕುಂಡಿಸ್ಕೊಂಡು ನಾನೊಂದು ನಾಲ್ಕೈದು ದಿನ ಅಧಿಕಾರಿಗಳ ಸಭೆ ಮಾಡಿದೆ, ಪ್ರತ್ಯೇಕವಾಗಿ ಪ್ರತ್ಯೇಕವಾಗಿ ಪ್ರತ್ಯೇಕವಾಗಿ. ಅದಾದ್ಮೇಲೆ ಇವ್ರನ್ನೂ ಎಲ್ಲ ಬೋರ್ಡ್ ಡೈರೆಕ್ಟರ್ಗಳನ್ನ ಕುಂಡಿಸ್ಕೊಂಡು ಅವ್ರು ನನ್ಗೆ ಏನೇನ್ ಹೇಳಿದ್ರು ನನಗೆ ಹೇಳೋದಲ್ಲ, ಎಲ್ಲ ನಮ್ಮ ಡೈರೆಕ್ಟರ್ಗಳಿಗೂ ತಿಳಿಸ್ಬೇಕು ನೀವು ಅಂತೇಳಿ ಅವ್ರಿಗೆಲ್ರಿಗೂ ಕೂಡ ಮನವರಿಕೆ ಮಾಡ್ಕೊಟ್ಟಿದ್ದೀನಿ. ಅವ್ರನ್ನು ಕೇಳಿದೆ, ಏನ್ ಮಾಡ್ಬೇಕಪ್ಪ ಅಂತ. ಅವ್ರು ಹೇಳಿದ್ದಾರೆ, ನೀವೇನ್ ತೀರ್ಮಾನ ತಗೊಂಡ್ರು ಅದಕ್ಕೆ ನಾವು ಭದ್ರಾಗಿದ್ದೇವೆ, ಕೆಲಸ ಮಾಡ್ಬೇಕು, ಬೆಳವಣಿಗೆ ಆಗ್ಬೇಕು, ರೈತರಿಗೆ ಅನ್ಕೆ ಅನುಕೂಲ ಆಗ್ಬೇಕು, ಸಂಸ್ಥೆ ಉಳಿಬೇಕು. ಸಂಸ್ಥೆ ಕಟ್ಟಿಲ್ವಾ? ಸಂಸ್ಥೆ ಕೃಷ್ಣಪ್ಪನವ್ರ ಕಾಲದಿಂದನೂ ಕಟ್ಟಿದ್ದಾರೆ. ಇವತ್ತವರೆಗೂ ಬಹಳಷ್ಟು ಸಮೃದ್ಧಿಯಾಗಿ ಬೆಳೆದಿದೆ, ಸಮೃದ್ಧಿಯಾಗಿ ಬೆಳೆದಿದೆ. ಬೆಳೆ ಚೆನ್ನಾಗದೆ ಅಂತ ಆನೆನೂ ಬರ್ತದೆ, ಕಾಡಂದಿನೂ ಬರ್ತದೆ. ಏನ್ರಪ್ಪ? ಹಾ, ಈಗ ಕಾಡಂದಿ ಬಂದ್ಬಿಡ್ತು ಅಂತ ನನ್ನನ್ನು ಕೇಳಿದ್ರೆ ನಾನೇನ್ ಮಾಡ್ಲಿ? ಆನೆ ಬತ್ತು ಅಂತ ಅಂದ್ಬಿಟ್ಟು ಆನೆ ಓಡಿಸ್ಕೊಂಡು ಹೋಗಕ್ಕಾಗತ್ತೆ? ಫಾರೆಸ್ಟ್ ಅವರೇ ಹಿಡಿಯಕ್ಕಾಗುದಿಲ್ಲ. ನಿಮ್ಮೂರ್ಗ್ ಬತ್ತು ಅಂದ್ರೆ ಚಿರತೆ ಕಾಟ ಅಂತೀರ, ಒಂದೂರ್ಗೋಯ್ತು ಅಂದ್ರೆ ಚಿರತೆ ಕಾಟ ಅಂತಾರೆ, ಇನ್ನೊಂದು ಊರ್ಗೋಯ್ತು ಅಂದ್ರೆ ನವಿಲ್ ಕಾಟ ಅಂತಾರೆ, ಇನ್ನೊಂದ್ ಊರ್ಗೋಯ್ತು ಅಂತ ಅಂದ್ರೆ ಆನೆ ಕಾಟ ಅಂತಾರೆ, ಇನ್ನೊಬ್ರು ಇನ್ನೊರ್ಗೂರ್ ಹೋಯ್ತು ಅಂತಂದ್ರೆ ಸಾರ್ಗ ಜಿಂಕೆ ಜಾಸ್ತಿ ಆಗ್ಬಿಟ್ಟದೆ ಕಾರಣ ಬೆಳೆ ಬೆಳೆಯಕ್ಕಾಗ್ತಾ ಇಲ್ಲ ಅಂತಾರೆ. ನೋಡ್ದಾ, ಯಾರ್ಯಾರ ಸಮಸ್ಯೆ ಏನೇನಿದೆ ಅಂತ ಹೇಳಿ ಬಗೆಹರಿಸ್ಬೇಕು ಅಂತ ಅಂದ್ರೆ ಒಂದೊಂದು ಜಾತಿ ಪ್ರಾಣಿಗೂ ಕೂಡ ಒಂದೊಂದು ರೀತಿಯ ಪರಿಹಾರವನ್ನ ಹುಡುಕ್ಬೇಕಾಗ್ತದೆ.
ಅದು ಆಹಾರ ಬೇಕು ಬಂದ್ಬಿಡ್ತಾರೆ.
ಈ ಸಂಸ್ಥೆ ನನ್ನ ಸಂಸ್ಥೆ ಆಗ್ಲಿ, ನಮ್ಮ ಡೈರೆಕ್ಟರ್ಗಳ ಸಂಸ್ಥೆ ಆಗ್ಲಿ, ಸರ್ಕಾರದ ಸಂಸ್ಥೆ ಆಗಲ್ಲ. ಈ ಸಂಸ್ಥೆ ಯಾರ್ದು ಅಂತ ಹೇಳಿದ್ರೆ ನಿಮ್ಮದು, ನಿಮ್ಮ ಸಂಸ್ಥೆ, ಈ ರೈತರ ಸಂಸ್ಥೆ, ಈ ರೈತರ ಬೆವರಿನ ಹಣದಿಂದ ಕಟ್ಟಿರ್ತಕ್ಕಂಥ ಒಂದು ಸಂಸ್ಥೆ. ರೈತರ ಬೆವರಿನ ಹಣ ಅದು. ಯಾರು ಯಾರು ನಿಜವಾಗಿ ಕಷ್ಟವನ್ನ ಪಟ್ಟು ನಾನು ರೈತ ಅಂತೇಳಿ ಬೆಳಗ್ಗೆ ಐದು ಗಂಟೆಗೆ ಎದ್ದು ದನದ ಕೊಟ್ಟಿಗೆಗೆ ಹೋಗಿ ಹಾಲ್ಗೆ ಹುಲ್ಲ ವಸುಗೆ ಹುಲ್ಲಾಕಿ ಮೈ ತೊಳೆದು ಹಾಲ್ ಕರೆದು ಕರೆದು ಕರ್ಕೊಂಬಂದು ಸಗಣಿ ಕತ್ತಿ ಎತ್ಕೊಂಡೋಗಿ ಹಾಲನ್ನ ಮಾರಾಟ ಮಾಡಿ ಏನೋ ನಾಲ್ಕು ಕಾಸು ಸಿಗ್ತದೆ ಅಂತ ಹೇಳಿ ಕಷ್ಟ ಪಡ್ತಾನಲ್ಲ ಬೆಳಗ್ಗೆ ಐದು ಗಂಟೆಗೆ ಎದ್ದು, ಅವನ ಸಂಸ್ಥೆ ಇದು. ಅವನ ಸಂಸ್ಥೆ ಅಂತ ಸುಮ್ಮನೆ ಆಗೋದ್ರಾಗೋಯ್ತೈತ? ಇಲ್ಲ, ಹಾಲು ಹಾಕೋನಿಂದ ಹಾಲು ಇಸ್ಕೊಳ್ಳೋನಿಂದನೂ ಸಂಸ್ಥೆ. ಅವ್ರ ಮಾರಾಟ ಮಾರಾಟಗಾರನ ಕರೆದು ಕೇಳ್ದೆ, ಅಣ್ಣ ನೀವೇನೋ ಹಾಲು ತಂದು ಹಾಕ್ಬಿಡ್ತೀರಿ, ಇಪ್ಪತ್ತೈದು ವರ್ಷದಿಂದ ಹಾಲ ಹಾಲ್ನ ಬೆಳಗ್ಗೆ ಐದು ಗಂಟೆಗೆ ಎಲ್ಲಾನು ಏನ್ ಮದುವೆ ಮನೇಲಿ ಕಾರ್ಯಕ್ರಮ ಇದ್ರು ನಾನು ಇರೋಂಗಿಲ್ಲ, ಐದ್ ಗಂಟೆಗೆ ಕಾಯ್ತಾ ಕೂತಿರ್ಬೇಕು, ಎಷ್ಟು ಕ್ಯಾನ್ ಬತ್ತು, ಎಷ್ಟು ಕ್ರೇಟ್ ಬತ್ತು, ಏನು ಎತ್ತ ಅಂತ. ಯಾರ ನಾಲ್ಕು ಲೀಟರ್ ಬೆಳಗ್ಗೆ ನಾನೊಂದ್ ಗಂಟೆ ಕಣ್ಣು ಮುಚ್ಚಿದ್ರೆ ಬಾಗ್ಲಲ್ಲಿ ಇಟ್ಬಿಟ್ಟು ಹೊಂಟೋಗಿರ್ತಾರೆ. ಹತ್ತು ನಿಮಿಷ ಲೇಟ್ ಆದ್ರೆ ನಾಲ್ಕು ಕ್ಯಾನ್ ನಾಲ್ಕು ಲೀಟರ್ ಎತ್ಕೊಂಡು ಹೋದ್ರೆ ನನ್ನ ಲಾಭ ಹೊರಟೋಯ್ತು, ನಮ್ಗೇನು ರಕ್ಷಣೆ ಇಲ್ಲ.
ಅಂಥವ್ರು
ಒಂದೊಂದು ವಿಭಾಗಕ್ಕೆ ಹೋದಾಗ್ಲೂ ಕೂಡ ಒಂದೊಂದು ಸಮಸ್ಯೆಗಳನ್ನ ಹೇಳ್ತಾ ಇದ್ದಾರೆ. ಬಗೆಹರಿಸ್ಬೇಕಾ ಬೇಡವಾ?
ಬಗೆಹರಿಸ್ಬೇಕು.
ರೈತರು ಚೆನ್ನಾಗಿರ್ಬೇಕು, ಗ್ರಾಹಕರು ಚೆನ್ನಾಗಿರ್ಬೇಕು, ಸಂಸ್ಥೆನೂ ಚೆನ್ನಾಗಿರ್ಬೇಕು, ನಾವೆಲ್ಲ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಕಷ್ಟ ಆಗ್ತದೆ. ಬಾಲಕೃಷ್ಣ ಅವ್ರವ್ರು ಹೇಳಿದ್ರು ಐದು ರೂಪಾಯಿ ಕೊಟ್ಬಿಡ್ಬೇಕು.
ರವಿ ಅನ್ನೋನು ಹೇಳ್ತಾನೆ, ಅಶೋಕನ ಮಾತನ್ನ ರವಿ ಅವ್ರ ಕೈಲಿ ಹೇಳಿಸ್ತಾ ಇದ್ದಾನೆ. ಐದು ರೂಪಾಯಿ ಕೊಡ್ಬೇಕು. ನಾನು ಎಲ್ಲರನ್ನೂ ಕೇಳ್ತಾ ಇದ್ದೀನಿ, ಏನಪ್ಪಾ ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು. ಒಂದ್ ಕಡೆ ರೈತರಿಂದ ತಗೊಳ್ಳುವಂತ ಸಂಸ್ಥೆ, ಅದಕ್ಕೇನ್ ಸರಿ ಮಾಡ್ಬೇಕು, ಫೀಡ್ಸ್ ವಿಚಾರ ಮಾತಾಡಿದ್ರು, ಅದನ್ನೇನ್ ಸರಿ ಮಾಡ್ಬೇಕು ಅಂತ ಫೀಡ್ಸ್ ಅವ್ರನ್ನ ಕರೆದು ಕೇಳಿದೆ, ಏನ್ರಪ್ಪ ಇದು ಕಥೆ ಅಂತ ಹೇಳಿ. ಕೆ ಎಂ ಎಫ್ ನಾಗರಾಜ್ ಅವರು ನಾಗರಾಜ್ ಅವರು ಅಧ್ಯಕ್ಷರಾಗಿದ್ರು, ನಮ್ಮ ಆನಂದ್ ಡೈರೆಕ್ಟರ್ ಆಗಿದ್ದರು. ಇನ್ಯಾರು ಡೈರೆಕ್ಟರ್ ಆಗಿದ್ರು ಕೆ ಎಂ ಎಫ್? ಅಲ್ಲಿ ಒಂದು ಲಕ್ಷ ಒಂದು ಲಕ್ಷ ಟನ್ಗೆ ಒಂದ್ ಲಕ್ಷ ಟನ್ಗೆ ಏನಪ್ಪಾ, ಒಂದ್ ಸಾವಿರ ಟನ್, ಒಂದ್ ಲಕ್ಷ ಟನ್,
ಇಲ್ಲ ಲೆಕ್ಕಾಚಾರ ಇವ್ರ ಜನ.
ಒಂದು ಲಕ್ಷ ಟನ್ ಪ್ರೊಡಕ್ಷನ್ ಮಾಡೋದಕ್ಕೆ ಬೇರೆ ಬೇರೆಯವ್ರಿಗೆ ಪಿ ಪಿ ಮಾಡಲ್ ಕೊಟ್ಬಿಟ್ಟವ್ರೆ, ಪ್ರೈವೇಟ್ ಅವ್ರಿಗೆ. ಒಂದರ ಮೂರ್ ನಾಲ್ಕು ಪ್ಲಾಂಟು ಕೆ ಎಂ ಎಫ್ ಅವ್ರು ನಡೆಸ್ತಾ ಇರ್ಬೇಕು, ಇನ್ ಮಿಕ್ಕಿದ್ದೆಲ್ಲ ಹಾ ಪ್ರೈವೇಟ್ ಅವ್ರು ಕೊಟ್ಬಿಟ್ಟಿದ್ದಾರೆ. ಪ್ರೈವೇಟ್ ಅವ್ನು ಲಾಭ ಮಾಡದೆ ನಷ್ಟ ಮಾಡ್ಕೊಂಡವನೆ, ಹಾ ಅವನ್ ಲಾಭನೇ ಮಾಡ್ಕೊಳ್ಳೋದು. ಅವನೇನ್ ಹಾಕಿದ್ರು ತಗೊಂಡ ಹೋಗ್ಲೇಬೇಕು, ಅಗ್ರಿಮೆಂಟ್ ಮಾಡ್ಕೊಟ್ಬಿಟ್ಟವ್ರೆ. ಏನಂತ, ಇಷ್ಟನ್ನು ಎತ್ತುತ್ತೀವಿ ಅಂತ, ಯಾರ್ಯಾರು ಎಷ್ಟೆಷ್ಟು ಟನ್ ಎತ್ತುತ್ತೀವಿ ಅಂತ ಅಗ್ರಿಮೆಂಟ್ ಬರ್ಕೊಟ್ಟವ್ರ, ಸೈನ್ ಹಾಕೊಟ್ಬಿಟ್ಟವ್ರ. ಎಲ್ಲ ರಾಜ್ಯದ ನಾಯಕರುಗಳು ಸೈನ್ ಹಾಕೊಟ್ಬಿಟ್ಟವ್ರೆ. ನಾನೇನ್ ಮಾಡ್ಲಿ, ನಾನು ಅಳ್ದೆ, ನನ್ ಬೈಯಕ್ಕಾಯ್ತದ? ಈಗ ಅವ್ರು ಎತ್ತುತ್ತಾ ಇರೋದು ಎಷ್ಟು, ಒಂದು ಲಕ್ಷ ಟನ್ ಕೆಪಾಸಿಟಿ ಇತ್ತು ಅಂತ ಅಂತಂದ್ರೆ ಅವರು ಎಪ್ಪತ್ತು ಸಾವಿರ ಟನ್ ಎತ್ತುತ್ತಾ ಇದ್ದಾರೆ. ಇನ್ನ ಮೂವತ್ ಸಾವಿರ ಟನ್ ಕೆಪಾಸಿಟಿ ಹಂಗೆ ಇದೆ, ಮೂವತ್ ಸಾವಿರ ಟನ್ ಕೆಪಾಸಿಟಿ ಇದೆ. ನಾನು ಫೀಡ್ಸ್ ಫ್ಯಾಕ್ಟರಿ ಮಾಡ್ಬೇಕು ಅಂತ ಹೇಳಿ ಕೆ ಎಂ ಎಫ್ ನಮ್ಮ ಬೆಂಗಳೂರು ಒಕ್ಕೂಟದವ್ರಿಗೆ ಯಾವಾಗ ಹೇಳ್ದೆ ಅಂತ ಅಂದ್ರೆ ಹತ್ತು ವರ್ಷದಲ್ಲಿ ಹೇಳ್ದೆ. ಇವರೆಲ್ಲ ಕಿತ್ತಾಡ್ಕೊಂಡು ನಮ್ ತಾಲೂಕಲ್ಲಿ ಹಾಕ್ಬೇಕು, ನಮ್ ತಾಲೂಕಲ್ಲಿ ಹಾಕ್ಬೇಕು, ಎಲ್ಲ ಕನಕಪುರಕ್ಕೆ ಎತ್ಕೊಂಡು ಹೋಯ್ತಾವ್ರೆ, ಕನಕಪುರಕ್ಕೆ ಎತ್ಕೊಂಡು ಹೊಂಟೋಯ್ತಾವ್ರೆ, ಕನಕಪುರಕ್ಕೆ ಎತ್ಕೊಂಡು ಹೊಂಟೋಯ್ತಾವ್ರೆ. ನಾನು ಕನಕಪುರಕ್ಕೆ ಎತ್ಕೊಂಡು ಹೋಗಿಲ್ಲ. ಇವತ್ತು ಕನಕಪುರದಲ್ಲಿರ್ತಕ್ಕಂಥ ಹಾಲು ಉತ್ಪಾದಕರ ಘಟಕ ಘಟಕ ಇಡೀ ದೇಶದಲ್ಲಿ, ಇಡೀ ದಕ್ಷಿಣ ಏಷ್ಯಾದಲ್ಲೇನೆ ಅತ್ಯುತ್ತಮವಾದ ಘಟಕ ಯಾವ್ದಾರ ಇತ್ತು ಅಂತ ಅಂದ್ರೆ ಅದು ಕನಕಪುರದ ನಿಮ್ಮ ಘಟಕ ಅಂತ ಹೇಳಲಿಕ್ಕೆ ಬಯಸ್ತೀನಿ.